ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel at Jyothi's Nalapaka. ನಾನಿವತ್ತು ನೈಟ್ ಡಿನ್ನರ್ಗೆ ಸಿಂಪಲ್ಲಾಗಿ ಒಂದು ಸಲಾಡ್ ರೆಸಿಪಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನೈಟ್ ಹೊತ್ತು ಊಟ ಜಾಸ್ತಿ ತಿನ್ನಬಾರ್ದು. ಜಾಸ್ತಿ ತಿಂದರೆ ಆ್ಯಸಿಡಿಟಿ ಪ್ರಾಬ್ಲಮ್ ಆಗುತ್ತೆ ಮತ್ತು ಹೆಲ್ತ್ ಇಶ್ಯೂಸ್ ಕೂಡ ಆಗುತ್ತೆ. ಮಿನಿಮಲ್ಲಾಗಿ ತಿನ್ನಬೇಕು ಮತ್ತು ಪ್ರೋಟೀನು ಫೈಬರ್ ಅನ್ನೋದು ಮೇಂಟೈನ್ ಮಾಡಬೇಕು. ಸೊ ಈಗ ನಾನು ಸಲಾಡ್ ರೆಸಿಪಿ ಮಾಡ್ತಿದ್ದೀನಿ. ಇದು ಬಂದು ಕುಕುಂಬರ್ ಸಲಾಡ್. ನೀವು ಇನ್ ಕೇಸ್ ತಿನ್ನಂಗಿದ್ರೆ 6 o'clock ಒಳಗಡೆ ತಿನ್ನಿ. ಯಾಕಂದರೆ ನೀವು ಆಲ್ಮೋಸ್ಟ್ ಡಯಟಿಷಿಯನ್ ಸಜೆಸ್ಟ್ ಮಾಡೋದೆಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ 6 ಒಳಗಡೆ ತಿನ್ನಿ ಅಂತಲೇ ಹೇಳೋದು. ಸೊ ಈಗ ನಾನು ಲೈಟ್ ವೈಟ್ ಡಿನ್ನರ್ ರೆಸಿಪಿ ತಿಳಿಸ್ಕೊಡ್ತಾ ಇದ್ದೀನಿ, ಅಂದರೆ ಸಲಾಡ್ ರೆಸಿಪಿ. ಸಲಾಡ್ ರೆಸಿಪಿಲಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ, fat ಇರುತ್ತೆ ಮತ್ತು ಕುಕುಂಬರ್ ಸಲಾಡಲ್ಲಿ ನಿಮಗೆ ವಾಟರ್ ಕಂಟೆಂಟ್ ಇರುತ್ತೆ. ನೀವು ಆಲ್ಮೋಸ್ಟ್ ಯಾವುದೇ ಡಯೆಟ್ ಫಾಲೋ ಮಾಡಿದ್ರು ನಿಮಗೆ ಎಲ್ಲ ಡಯೆಟಲ್ಲೂ ನಿಮಗೆ ಕುಕುಂಬರ್ ಇನ್ಕ್ಲೂಡ್ ಆಗುತ್ತೆ. Because ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ ಮತ್ತು ಸ್ಕಿನ್ಗೂ ಕೂಡ ಒಳ್ಳೆಯದು. ಕುಕುಂಬರಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇದೆ ಕುಕುಂಬರಲ್ಲಿ. ಆ್ಯಕ್ಚುಲಿ ನನಗೆ ಪರ್ಸ್ನಲಾಗಿ ಕೂಡ ಸ್ವಲ್ಪ ಜನ, ಅಂದರೆ ನನ್ನ ಫ್ರೆಂಡ್ಸ್ ಕೇಳಿದ್ರು, ಲೈಕ್ ಹೊಟ್ಟೆ ಕರಗ್ಸೋಕ್ಕೆ ಯಾವುದಾದ್ರೂ ರೆಸಿಪೀಸ್ ಇದ್ದರೆ ಶೇರ್ ಮಾಡು. ಸಿ, ರೆಸಿಪೀಸ್ ಅಂತಲ್ಲ, ನಾವು ತಿನ್ನೋದನ್ನು ಬ್ಯಾಲೆನ್ಸ್ ಮಾಡಬೇಕಷ್ಟೆ. ಮಾರ್ನಿಂಗ್ ಟೈಮ್ ಯಾವ್ದು ತಿಂತೀವಿ, ಮೀಲ್ ಎಷ್ಟೆಷ್ಟು ತಿಂತೀವಿ ಅನ್ನೋದನ್ನು ಬ್ಯಾಲೆನ್ಸ್ ಮಾಡಬೇಕಷ್ಟೆ. ಸೊ ಪ್ರೋಟೀನು, ಕಾರ್ಬ್ಸ್ ಎಲ್ಲ ನೀವು ಕರೆಕ್ಟಾಗಿ ತಿಂದರೆ, ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ, ಹಾಗೆ ಆ್ಯಕ್ಟಿವಿಟೀಸ್ ಕೂಡ ಇರಬೇಕು. ಜಿಮ್ ಅಥವಾ ವಾಕಿಂಗ್, ರನ್ನಿಂಗ್, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರಬೇಕು. ನೀವು ಬರೀ ಡಯಟ್ ಫಾಲೋ ಮಾಡಿದ್ರೆ ಆಗಲ್ಲ, ಅದ್ರ ಜೊತೆಗೆ ಎಕ್ಸಸೈಸ್ ಕೂಡ ಮಾಡಬೇಕಾಗುತ್ತೆ. ಎಕ್ಸಸೈಸು, ಯೋಗ ತುಂಬಾ ವೆರೈಟೀಸ್ ಇದೆ, ಅದರಲ್ಲೂ ನೀವು ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು. ಸೊ ಸ್ಟೆಪ್ಸ್ ಕೂಡ ಕೌಂಟ್ ಆಗುತ್ತೆ. ಸೊ ಹೊಟ್ಟೆ ಕರಗಿಸೋದು ಸ್ವಲ್ಪ ಕಷ್ಟನೇ. ನಾನು ಕುಕುಂಬರ್ ಸಲಾಡ್ ಮಾಡ್ತಿದ್ದೀನಿ ಅಂತ. ಸಿ, ಕುಕುಂಬರ್ ಸಲಾಡ್ ಮಾಡೋದಕ್ಕೆ ಯಾವುದೆಲ್ಲ ಐಟಮ್ಸ್ ಬೇಕು ಅಂದರೆ, ನಾನಿಲ್ಲಿ 2 ಕುಕುಂಬರ್ನ ಸಿಪ್ಪೆ ತೆಗೆದು, ಅಂದರೆ ಲೈಕ್ ಎಕ್ಸ್ಟ್ರಾಸ್ ಇರುತ್ತಲ್ಲ ತುದಿ, ಅದನ್ನು ತೆಗೆದು, ವಿಷ ಇರುತ್ತೆ ಇದರಲ್ಲಿ, ಅದನ್ನು ತೆಗೆದುಬಿಟ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 7 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ 1/4 ಸ್ಪೂನ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್, ಹಾಗೆ ಉಪ್ಪು ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಮೊಸರು ಕೂಡ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ.
ಈಗ ನಾನು ಇದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲು ಕುಕುಂಬರ್ನ ಸ್ಲೈಸಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಬೇಕು. ಎಷ್ಟು ಚಿಕ್ಕದಾಗಿ ಆಗುತ್ತೋ ಅಷ್ಟು ಚಿಕ್ಕದಾಗಿ ಹಚ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಮನೇಲಿ ಪೊಟ್ಯಾಟೊ ಚಿಪ್ಸ್ ಮಾಡೋದಕ್ಕೆಲ್ಲ ಸ್ಲೈಸರ್ ಇರುತ್ತಲ್ಲ, ಅದರಲ್ಲಿ ಮಾಡಿಕೊಂಡು ತುಂಬಾ ಒಳ್ಳೆಯದು. ನಮ್ಮ ಮನೇಲಿ ಅದಿಲ್ಲ, ಸೊ ಇರೋದ್ರಲ್ಲೇ ನಾನು ಅಡ್ಜಸ್ಟ್ ಮಾಡ್ತಿದ್ದೀನಿ. ಸೊ ತುಂಬ ತೆಳುವಾಗಿ ಮಾಡ್ಕೊಳ್ಳಿ ಸ್ಲೈಸಸ್ಸು, ತುಂಬ ತೆಳುವು ಅಂದರೆ ತುಂಬ ತೆಳುವು. ನೋಡಿ ಇಷ್ಟಿದ್ರೂ ಆಯಿತು. ಸೊ ಈಗ ನಾನು ಕುಕುಂಬರ್ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ನಾನಿಲ್ಲಿ ಸೌತೆಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ನಾನು ಆಗಲೇ ಆನಿಯನ್ ತೋರಿಸೋದನ್ನು ಮರೆತುಬಿಟ್ಟಿದ್ದೆ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಇದನ್ನು ಕೂಡ ಅಷ್ಟೇ ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಬೇಕು. ನಿಮ್ಮ ಹತ್ರ ಸ್ಲೈಸರ್ ಇದ್ದರೆ ತುಂಬ ಒಳ್ಳೆಯದು. ನೋಡಿ ಸೌತೆಕಾಯಿ ಅಷ್ಟೇ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೌತೆಕಾಯಿ ನಿಮಗೆ ಆ್ಯಕ್ಚುಲಿ ಡೈಜೆಷನಲ್ಲಿ ತುಂಬಾ ಇಂಪ್ರೂವ್ ಮಾಡುತ್ತೆ. ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತಲ್ಲ ಸೌತೆಕಾಯಲ್ಲಿ. ಸೊ ನೋಡಿ ಈ ಥರ ರಿಂಗ್ಸ್ ರಿಂಗ್ಸ್ ಥರ ಮಾಡ್ಕೊಳ್ಳಿ. ನಾನೀಗ ಆನಿಯನ್ ಕೂಡ ಹಚ್ಚಿ ರೆಡಿ ಮಾಡ್ಕೊತಿದ್ದೀನಿ. ನೀವು ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಯಾವ ಥರ ರೆಸಿಪೀಸ್ ಮಾಡಬೇಕು ಅಂತ. ಸೊ ನಾನು ಮಾಡೋದಕ್ಕೆ ಆಲ್ಮೋಸ್ಟು ಟ್ರೈ ಮಾಡ್ತೀನಿ. ಕೈಯಲ್ಲಿ ಹಚ್ಬೇಕಾದ್ರೆ ಏನು ಗೊತ್ತಾ, ಸ್ಲೈಸಸ್ಸು ಕರೆಕ್ಟಾಗಿ ಬರೋದಿಲ್ಲ. ಆದರೂ ಪರವಾಗಿಲ್ಲ, ಯಾವ ಥರ ಬರುತ್ತೋ ಆ ಥರ ಮಾಡ್ತೀನಿ. ನೋಡಿ ಈ ಥರ ಸ್ಲೈಸಸ್ಸಾಗಿ ಮಾಡ್ಕೊಳ್ಳಿ. ಸೊ ನಾನೀಗ ಫುಲ್ ಆನಿಯನ್ ಕಟ್ ಮಾಡ್ಕೊತೀನಿ, ಆಯಿತಾ. ಸೊ ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪು ತೊಗೊಂಡಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪು, ಅಯ್ಯೋ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ತೊಳ್ಕೊತಾ ಇದ್ದೀನಿ. ಎಸ್, ತೊಳ್ಕೊಂಡಿದ್ದಾಗಿದೆ. ನನಗೆ ಆ್ಯಕ್ಚುಲಿ ಕೋಲ್ಡ್ ಆಗಿಬಿಟ್ಟಿದೆ, 4-5 ಡೇಸಿಂದ ಹೋಗ್ತಾನೆ ಇಲ್ಲ. ಸೊ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ಆಗಿದೆ. ಆ್ಯಕ್ಚುಲಿ ನಾನು ಬೆಳ್ಳುಳ್ಳಿನ ತುರ್ಕೊಂಬಿಡ್ತೀನಿ, ಯಾಕೆ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಬಾಯಿಗೆ ಸಿಗ್ತಿರುತ್ತೆ. ಎಸ್, ಇಲ್ಲಿ ನೋಡಿ, ಇದ್ರಲ್ಲಿ ತುರ್ಕೊಂಬಿಡ್ತೀನಿ ಬೆಸ್ಟು. ಆನಿಯನ್ ಹಚ್ಚಿ ಇಟ್ಟಿದ್ದೀನಲ್ಲ, ಸ್ಲೈಟಾಗಿ ಕಣ್ಣಲ್ಲಿ ಏನು ನೀರು ಬರ್ತಿದೆ, ಸೆಕೆ ಕೂಡ ಆಗ್ತಿದೆ. ಆ್ಯಕ್ಚುಲಿ ಕಷಾಯ ಮಾಡ್ಕೊಂಡು ಕೂಡ ಕುಡಿದೆ, ಬಟ್ ನೆಗಡಿ ಹೋಗ್ತಾನೇ ಇಲ್ಲ ನನಗೆ. ನೀವು ಸಲಾಡು ನೈಟ್ ಹೊತ್ತಲ್ಲಿ ತಿಂದು ನೋಡಿ 1 to 3 days ನಿಮಗೆ. ನೀವು ಇದನ್ನು 1 ಮಂತ್ ಅಥವಾ 3 ಮಂತ್ಸ್ ಕಂಟಿನ್ಯೂಸ್ ಫಾಲೋ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ವೆಯ್ಟ್ ಲಾಸ್ ಅಥವಾ ಡಯೆಟ್ ಮಾಡೋರಿಗೆ.
ಸೊ ಅನ್ನೋದನ್ನು ಫಸ್ಟು ನಾನು ಕಟ್ ಮಾಡಬೇಕು. ಓಕೆ, ವಿಡಿಯೋದಲ್ಲಿ ಕಟ್ ಮಾಡ್ಕೊಂಬಿಡ್ತೀನಿ. ಕುಕುಂಬರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆನಿಯನ್, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಫಸ್ಟ್ ನಾನು ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಸಲಾಡಲ್ಲಿ ನಿಮಗೆ ಬೆಳ್ಳುಳ್ಳಿ ಒಳ್ಳೆ ಫ್ಲೇವರ್ಫುಲ್ಲಾಗಿ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ಕುಕುಂಬರ್ಸ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಜುಕ್ಕಿನಿ ಅಂತ ಬರುತ್ತೆ, ಅದು ತೊಗೊಂಡ್ರು ಚೆನ್ನಾಗಿರುತ್ತೆ. ಇಂಗ್ಲೀಷ್ ಸೌತೆಕಾಯಿ ಏನೋ ಅಂತಾರಲ್ವ ಅದನ್ನು. ಸೊ ನಾನು ಸ್ವಲ್ಪ ಕುಕುಂಬರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಆನಿಯನ್ಸ್ ಕೂಡ ಆ್ಯಡ್ ಮಾಡ್ಕೊಬೇಕಾಗತ್ತೆ, ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಈಗ ಇದಿಷ್ಟು ಆ್ಯಡ್ ಮಾಡಾದಮೇಲೆ ನಾನಿಲ್ಲಿ ಸ್ಪೈಸಸ್ ತೊಗೊಂಡಿದ್ನಲ್ಲ, ಚಿಲ್ಲಿ ಫ್ಲೇಕ್ಸ್. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಜೀರಿಗೆ ಪುಡಿ ಡೈಜೆಷನಲ್ಲಿ ತುಂಬಾ ರಿಸಲ್ಟ್ ಕೊಡುತ್ತೆ. ಸೊ ಈಗ ಇದಕ್ಕೆ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಸ್, ಮತ್ತು ಉಪ್ಪು, ಫೈನಲಾಗಿ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಿಷ್ಟು ಹಾಕಾದ್ಮೇಲೆ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಇದನ್ನು. ನಾನು ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಲ್ಲ, ಆ ವೀಡಿಯೋಸ್ ಎಲ್ಲ ನಾನು ಫಸ್ಟ್ ಟೈಮೇ ಟ್ರೈ ಮಾಡೋದು. ಈ ನಾರ್ಮಲ್ಲಾಗಿ ಈ ಹೆಸ್ರುಬೇಳೆ ಅನ್ನ, ಸಮಥಿಂಗ್ ಪಲ್ಯಾಸ್ ಎಲ್ಲ ನಾರ್ಮಲಾಗಿ ಮಾಡ್ತೀವಿ. ಬಟ್ ಈ ಥರ ಡಿಫ್ರೆಂಟಾಗಿ ನನಗೇನಪ್ಪ ಅಂದರೆ ಫುಡ್ಡಲ್ಲಿ ಡಿಫ್ರೆಂಟಾಗಿ ಟ್ರೈ ಮಾಡೋದಕ್ಕಿಷ್ಟ. ಆ್ಯಕ್ಚುಲಿ ಇನ್ನೂ ಮೊಸರು ಬೇಕಿತ್ತು ಅನಿಸುತ್ತೆ, ಬಟ್ ಇಷ್ಟಾದರೆ ಸಾಕು. ಇದು ಒಬ್ರಿಗೆ ಆಗುತ್ತಲ್ವ, ಸಾಕಾಗುತ್ತೆ. ಮೊಸರು ಜಾಸ್ತಿ ಇಷ್ಟಪಡೋರು ಇನ್ನೂ ಜಾಸ್ತಿ ಹಾಕ್ಕೊಬೋದು. ಇಷ್ಟಾದರೆ ಸಾಕು, ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ. ಚಿಲ್ಲಿ ಫ್ಲೇಕ್ಸು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೆ ನಾನು. ನೀವು ಬೇಕಾದರೆ ಅಂಗಡೀಲಿ ಸಿಗುತ್ತೆ, ತಗೊಳ್ಳಿ. ಇಲ್ಲ ಅಂದರೆ ಬಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ರೋಸ್ಟ್ ಮಾಡಿ ಹಾಕ್ಕೊಳ್ಳಿ. ಇದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಸ್ಕ್ವೀಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಾ ಗೊತ್ತಿಲ್ಲ, ಬಟ್ ಚಾಟ್ ಮಸಾಲ ಆ್ಯಡ್ ಮಾಡಲಾ ಬೇಡವಾ ಅನ್ನೋದೇ ಡೌಟು. ಆ್ಯಡ್ ಮಾಡ್ತೀನಿ.
ಯಾಕೆ ಅಂದರೆ ಚಾಟ್ ಮಸಾಲ ಆ್ಯಡ್ ಮಾಡೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಚಾಟ್ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಆಗಲೇ ತೋರಿಸುವಾಗ ತೋರಿಸಲಿಲ್ಲ, ಪ್ಲೀಸ್ ಚಾಟ್ ಮಸಾಲ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಚಾಟ್ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಚಾಟ್ ಮಸಾಲ ಬೇಡ ಅಂದರೆ ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. Yes, salad is ready. ಈಗ ಸಲಾಡ್ ರೆಡಿ ಮಾಡಿದ್ದೀನಿ. So time to taste. ನಾನು ಈ ಆ್ಯಕ್ಚುಲಿ ಡಯಟ್ ಫುಡ್ಡೆಲ್ಲ ಮಾಡ್ತೀನಲ್ಲ, ಇದು ಬಂದು ನನ್ನ ಹಸ್ಬೆಂಡಿಗೆ ಮಾಡೋದು. ಈ ನಾರ್ಮಲ್ ಚಿಪ್ಸು ಮತ್ತು ಕರಿದಿರೋ ಐಟಮ್ಸು, ಬೋಂಡ, ಪಕೋಡ, ಸಮಥಿಂಗ್ ಆ ಥರ ಮಾಡ್ತೀನಲ್ಲ, ಅದೆಲ್ಲ ನನಗೆ. ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ ಡಯಟ್ ಫುಡ್ ಮಾಡು, ಆ ಥರದ ಮೇಲೆ ಕಾನ್ಸೆಪ್ಟ್ ಮಾಡು ಅಂತ. ಆ್ಯಕ್ಚುಲಿ ನನಗೆ ಚಾಟ್ ಐಟಮ್ಮು ಮತ್ತು ಕರಿದಿರೋ ಐಟಮ್ ಅಂದರೆ ತುಂಬ ಇಷ್ಟ. ಫಸ್ಟಿಂದ ಚೆನ್ನಾಗಿ ತಿಂದು ರೂಢಿ. ಫಸ್ಟಿಂದ ಅಂದರೆ ಆ್ಯಕ್ಚುಲಿ ನಾನು ಫಸ್ಟೆಲ್ಲ ಇಷ್ಟೊಂದು ತಿಂತಿರ್ಲಿಲ್ಲ, ಮದುವೆ ಆದಮೇಲೆ ಜಾಸ್ತಿ ತಿನ್ನೋದು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಬೈಟ್ ನಿಮಗೆ ಕೊಡ್ತೀನಿ. ಎಸ್, ನಾನೇ ತಿಂತೀನಿ. ಆ್ಯಕ್ಚುಲಿ ಇದಕ್ಕೆ ಇನ್ನೂ ಖಾರ ಬೇಕಿತ್ತು ಅನಿಸುತ್ತೆ. ನನ್ನ ಹಸ್ಬೆಂಡು ಜಾಸ್ತಿ ಖಾರ ತಿನ್ನಲ್ಲ, ನಾನೇ ಜಾಸ್ತಿ ಖಾರ ತಿನ್ನೋದು. ಸೊ ಅವಾಗ ಕರೆಕ್ಟಾಗಿದೆ ಇದು. ಸೊ ಹೊಟ್ಟೆ ಕರಗಿಸ್ಬೇಕು ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಥವಾ ವೆಯ್ಟ್ ಕಟ್ ಆಫ್ ಮಾಡಬೇಕು ಮತ್ತು ಹೆಲ್ದಿ ಫುಡ್ ಪ್ರಿಫರ್ ಮಾಡೋರು ನೈಟ್ ಹೊತ್ತು ಈ ಥರ ಸಲಾಡ್, ಅಂದರೆ ಇದೇ ಥರ ಅಂತಲ್ಲ, ಯಾವುದಾದ್ರೂ ಸಲಾಡ್ಸ್ ಬೇಕಾದರೂ ತಿನ್ಬೋದು. ನಾನು ಇನ್ಮೇಲೆ ಆದಷ್ಟು ಸಲಾಡ್ ರೆಸಿಪಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನೈಟ್ ಹೊತ್ತು. ನಾನು ಕೂಡ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಿಲ್ಲ, ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ನೆಗಡಿ ಆಗಿದೆ, ಮೊಸರು ತಿನ್ನೋಂಗಿಲ್ಲ, ಬಟ್ ಓಕೆ, ಒನ್ ಟೈಮ್ ಏನಾಗಲ್ಲ. ಒನ್ ಟೈಮ್ ಅಂದರೆ 1 ಸ್ಪೂನ್ 2 ಸ್ಪೂನ್ಸ್ ಏನಾಗಲ್ಲ. ಸೊ ಇದಾಗಿರುತ್ತೆ ನನ್ನ ಇವತ್ತಿನ recipe, cucumber salad recipe. Please ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಯಾವ ಥರ ರೆಸಿಪೀಸ್ ಎಕ್ಸ್ಪೆಕ್ಟ್ ಮಾಡ್ತೀರ ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಆ್ಯಕ್ಚುಲಿ ನನಗೆ ನೆಗಡಿ ಇರೋದ್ರಿಂದ ಕೆಮ್ಮು ಜಾಸ್ತಿ ಇದೆ. ಏನೋ ಇವತ್ತು ವೀಡಿಯೋ ಮಾಡಬೇಕಾದ್ರೆ ಕೆಮ್ಮು ಅಷ್ಟೊಂದು ಬಂದಿಲ್ಲ, ನನ್ನ ಪುಣ್ಯ. ಆಲ್ಮೋಸ್ಟ್ ನಾನು 2 ಡೇಸಿಂದ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಜಾಸ್ತಿ ಕೆಮ್ತಿದ್ದೆ, ಅದಕ್ಕೆ ಗ್ಯಾಪ್ ತೊಗೊಂಡು ತೊಗೊಂಡು ಮಾಡ್ತಿದ್ದೆ. So see you in next video. Bye bye.